ಅಮೇರಿಕದ ಸಾಲ 36 ಟ್ರಿಲಿಯನ್ ಡಾಲರ್ ತಲುಪಿದೆ. ಇದು ಬರೀ ಸಾಲ ಅಲ್ಲ, ಸಾಲದ ಬಾಂಬ್. 36 ಟ್ರಿಲಿಯನ್ ಡಾಲರ್ ಅಂದರೆ ಅಮೇರಿಕದ GDPಗಿಂತನೂ ಜಾಸ್ತಿ, ಅಂದರೆ GDPಯ 120% ಜಾಸ್ತಿ. ಈ ರೀತಿಯಾಗಿ ಯಾವ ದೇಶಗಳಿಗೂ ಕೂಡ ಇಷ್ಟೊಂದು ಸಾಲ ಮಾಡಿರೋದಿಲ್ಲ. ಹಾಗಿದ್ರೆ ಅಮೇರಿಕ ಏನು ತಪ್ಪು ಮಾಡ್ತಾ ಇದೆ? ಯಾಕೆ ಇಷ್ಟೊಂದು ಸಾಲ ಮಾಡ್ಕೊಳ್ತು? ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಅಮೇರಿಕದ ಒಂದು ಡೆಫಿಸಿಟ್, ಅಂದರೆ ಪ್ರತಿ ವರ್ಷ ಕೂಡ ಸಾಲದ ಮಿತಿಯನ್ನು ಜಾಸ್ತಿ ಮಾಡ್ತಾನೆ ಇದೆ. ಅಂದರೆ ಬಜೆಟ್ ಮಾಡಬೇಕಾದ್ರೆ ಬಾಂಡ್ಗಳನ್ನ ಇಶ್ಯೂ ಮಾಡೋದು, ಸಾಲ ಎತ್ತೋದು. ಪ್ರತಿ ವರ್ಷ ಕೂಡ ಇವರು 83 ಲಕ್ಷ ಕೋಟಿ ರೂಪಾಯಿಗಳನ್ನು ಬರೀ ಬಡ್ಡಿ ಕಟ್ತಾರೆ. ಬೇರೆ ಬೇರೆ ದೇಶಗಳಿಗೆ ಯಾರ ಹತ್ರ ಸಾಲ ಇಸ್ಕೊಂಡಿರ್ತಾರಲ್ವ, ಅವ್ರಿಗೆ 83 ಲಕ್ಷ ಕೋಟಿ ರೂಪಾಯಿ ಬರೀ ಬಡ್ಡಿ ಕಟ್ಟೋದಕ್ಕೇ ಹೋಗ್ಬಿಡುತ್ತೆ. ಮತ್ತು ಇವರ ಆರ್ಮಿ ಬಜೆಟು ತುಂಬಾ ಜಾಸ್ತಿ ಇದೆ. ಮತ್ತೇನೆಂದರೆ ಇಲ್ಲಿ ಟ್ಯಾಕ್ಸ್ ಕಟ್, ಅಂದರೆ ಇಂಡಿಯಾದಲ್ಲಿ ನಾವು ಅಂತೀವಲ್ಲ, ಮಿಡಲ್ ಕ್ಲಾಸ್ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕ್ತಾರೆ, ರಿಚೆಸ್ಟ್ ಪರ್ಸನ್ ಅನ್ನೋರಿಗೆ ಕಡಿಮೆ ಟ್ಯಾಕ್ಸ್ ಇಸ್ಕೋತಾರೆ ಅಂತ. ಇದೇ ಒಂದು ಸೇಮ್ ಇರೋದು ಅಮೇರಿಕದಲ್ಲಿ ಕೂಡ ಇದೆ. ಅಲ್ಲಿ ಕೂಡ ಕಡಿಮೆ ದುಡಿಯೋರಿಗೆ ಜಾಸ್ತಿ ಟ್ಯಾಕ್ಸ್ ಇರುತ್ತೆ. ರಿಚೆಸ್ಟ್ ಪರ್ಸನ್ ಅಂತ ಏನು ಕರೆಸ್ಕೊತಾರಲ್ವ, ಅವರಿಗೆ ಟ್ಯಾಕ್ಸ್ ಬೆನಿಫಿಟ್ನ ಕೊಡಲಾಗುತ್ತೆ. ಇದರಿಂದ ಬಡವರು ಬಡವರಾಗ್ತಾನೆ ಇರ್ತಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇರ್ತಾರೆ. ಅವರು ಸಾಲದ ಮಿತಿ ಏನಿದೆ, ಅದನ್ನು ಪ್ರತಿ ವರ್ಷ ಕೂಡ ಜಾಸ್ತಿ ಮಾಡ್ತಾನೆ ಹೋಗ್ತಿದ್ದಾರೆ. ಅಂದರೆ 1960ರಿಂದ ಇಲ್ಲಿವರೆಗೂ 70ಕ್ಕಿಂತ ಜಾಸ್ತಿ ಸಲ ಸಾಲದ ಮಿತಿಯನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಎಕ್ಸಾಂಪಲ್, ಈಗ ಅಮೇರಿಕ 100 ರೂಪಾಯಿ ಸಾಲ ಮಾಡುತ್ತೆ ಈ ವರ್ಷ ಅಂದರೆ, ನೆಕ್ಸ್ಟ್ ವರ್ಷ ಅದನ್ನು 120 ರೂಪಾಯಿ ಮಾಡಿರುತ್ತೆ. ಅದರ ನೆಕ್ಸ್ಟ್ ವರ್ಷ 140 ರೂಪಾಯಿ. ಈ ರೀತಿಯಾಗಿ ಸಾಲ ಹೆಚ್ಚಿಗೆ ಮಾಡ್ತಾನೆ ಹೋಗ್ತಿದೆ ಹೊರತಾಗಿ ಅದು ಕಡಿಮೆ ಆಗ್ತಿಲ್ಲ. ಹೀಗಾಗಿ ಸಾಲ ಜಾಸ್ತಿ ಮಾಡಿದ್ರೆ ಏನಾಗುತ್ತೆ? ಬಡ್ಡಿ ಕೂಡ ಜಾಸ್ತಿ ಕಟ್ಟಲೇಬೇಕು. ಇದರಿಂದ ಅದರ ಸಾಲ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದೆಲ್ಲಾನು ಅಬ್ಸರ್ವ್ ಮಾಡಿದಂಥ ಒಂದು ಆರ್ಥಿಕ ತಜ್ಞರೇನಿರ್ತಾರೆ, ಅವ್ರು ಹೇಳ್ತಾ ಇದ್ದಾರೆ, ಇದು ಅಮೇರಿಕಕ್ಕೆ ಒಂದು ರೆಡ್ ಝೋನ್ ಆಗಿದೆ, ಫಿನಾನ್ಷಿಯಲ್ ರೆಡ್ ಝೋನ್ ಆಗಿದೆ, ಇದು ತುಂಬಾ ದೊಡ್ಡ ಆಪತ್ತು ತಂದಿಡುತ್ತೆ ಅಮೇರಿಕಾಗೆ ಅಂತ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರಿಗೆ. ಹೀಗೆ ಮುಂದುವರೆದ್ರೆ ಈ ಒಂದು ಸಾಲ ಏನಿದೆ, ಆ ಸಾಲ ಬಾಂಬ್ ಆಗಿ ಸಿಡಿದು ಜಗತ್ತಿಗೆ ತುಂಬ ಎಫೆಕ್ಟ್ ಮಾಡುವಂಥ ಚಾನ್ಸಸ್ ತುಂಬಾ ಇದೆ. ಸೊ ಇದರಿಂದ ಭಾರತಕ್ಕೆ ಏನೇನು ಆಗಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಭಾರತದಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಫಾರಿನ್ ಇನ್ವೆಸ್ಟರ್ಸ್ ಏನಿರ್ತಾರಲ್ಲ, ಬೇರೆ ದೇಶದವರು, ಅವರೆಲ್ಲರೂ ಕೂಡ ತಮ್ಮ ದುಡ್ಡನ್ನು ತಗೊಂಡೋಗಿ ಅಮೇರಿಕದ ಬಾಂಡ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಮುಂದಾಗಬಹುದು. ಇದರಿಂದ ಭಾರತದಲ್ಲಿ ಇನ್ವೆಸ್ಟ್ ಕಡಿಮೆ ಆಗಿ ನಮ್ಮ ಸ್ಟಾಕ್ ಮಾರ್ಕೆಟು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಭಾರತದ ರೂಪಾಯಿ ಏನಿದೆ, ಡಾಲರ್ ಎದುರುಗಡೆ ಅದರ ಬೆಲೆ ತುಂಬ ಕಡಿಮೆ ಇದೆ. ಅದರ ಬೆಲೆ ಇನ್ನೂ ತುಂಬಾ ಕಡಿಮೆ ಆಗಬಹುದು. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ, ಅಮೇರಿಕ ಸಾಲ ಮಾಡಿಕೊಂಡಿದ್ರೆ ಅದು ಬರೀ ಅದಕ್ಕೆ ಮಾತ್ರ ತೊಂದರೆ ಅಲ್ಲ, ಇಡೀ ಪ್ರಪಂಚದ ಮೇಲೆ ಅದರ ಪರಿಣಾಮ ಬೀರುತ್ತೆ. ಇದರಿಂದಾಗಿಯೇ ಚೀನಾ ಮತ್ತು ಜಪಾನ್ಗಳು ಕೂಡ ಅದಕ್ಕೆ ಸಾಲ ಕೊಡೋದನ್ನು ಕಡಿಮೆ ಮಾಡಿದ್ದಾರೆ, ಅಂದರೆ ಬಾಂಡ್ಗಳನ್ನು ಖರೀದಿ ಮಾಡೋದನ್ನ ಕಡಿಮೆ ಮಾಡಿದ್ದಾರೆ. ಇದರಿಂದಾಗಿ ಅಮೇರಿಕ ಇವಾಗಲೇ ಎಚ್ಚೆತ್ಕೋಬೇಕು ಮತ್ತು ಇಂಡಿಯಾಗೂ ಕೂಡ ಇದು ಎಚ್ಚರಿಕೆಯ ಕರೆಗಂಟೆ ಅಂತ ಹಲವಾರು ತಜ್ಞರು ವಿಶ್ಲೇಷಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.